ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ. VSS media ಇವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಸ್ವಾಮಿ ಶರಣಂ. ಸ್ವಾಮಿ ಕಣ್ಣನ್ ಸ್ವಾಮಿಯವರು ಇವತ್ತು ನನ್ನಲ್ಲಿ ಒಂದೆರಡು ಮಾತುಗಳನ್ನು ಕೇಳಿದರು. ಆ ವಿಷಯ ಏನು ಅಂತೇಳಿ ಇವಾಗ ತಿಳಿಸಿಕೊಡ್ತೇನೆ. ನಾವು ಎಷ್ಟೇ ವರ್ಷ ಶಬರಿಮಲೆಗೆ ಹೋಗಿದ್ದರೂ ಸಹ ನಾವು ಯಾವಾಗಲೂ ಗುರುಸ್ವಾಮಿ ಅಂತ ಹೇಳಿಕೊಳ್ಳಬಾರದು. ಗುರು ಆತ ಒಬ್ಬನೇ, ಅಯ್ಯಪ್ಪ ಮಾತ್ರ. ಈ ವಿಷಯವನ್ನು ಯಾಕೆ ನಾನು ಹೇಳುತ್ತೇನೆ ಅಂತ ಹೇಳಿದರೆ, ನನ್ನ ಗುರುಸ್ವಾಮಿಗಳು ನನಗೆ ತೋರಿದ ದಾರಿಯದಂತೆ ನಾವು ಕನ್ನಿಸ್ವಾಮಿಗಳು ಸಣ್ಣ ಮಕ್ಕಳೇ ಆಗಿರಲಿ, ದೊಡ್ಡ ಮಕ್ಕಳೇ ಆಗಿರಲಿ, ದೊಡ್ಡವರೇ ಆಗಿರಲಿ, ಅವರಿಗೆ ನಾವು ಗೌರವ ಕೊಡಬೇಕು, ಪ್ರೀತಿಯಿಂದ ನೋಡಿಕೊಳ್ಬೇಕು. ಯಾಕೆಂದ್ರೆ ಭಗವಂತನು ಕನ್ನಿಸ್ವಾಮಿಯ ರೂಪದಲ್ಲಿ ಕೂಡ ಇರಬಹುದಲ್ಲವೇ? ಮತ್ತೆ ಇನ್ನೊಂದು ವಿಷಯ, ಭಜನೆ ಮಾಡ್ತಾರಲ್ವಾ, ಭಜನೆ ಮಾಡಿ ಅನ್ನ ಸಂತರ್ಪಣೆ ಕೊಡ್ತಾರೆ, ಪುಣ್ಯದ ಕಾರ್ಯ. ಆ ನಂತರ ಕೆಲವೊಂದು ಸ್ವಾಮಿಗಳು ಏನು ಮಾಡ್ತಾರೆ ಅಂದ್ರೆ, ಈ ಕನ್ನಿಸ್ವಾಮಿಯ ತಲೆಯಲ್ಲಿ ಆ ಎಂಜಲು ಎಲೆಗಳನ್ನು ಇಟ್ಟು ಹೊತ್ತುಕೊಂಡು ಹೋಗಲು ಹೇಳ್ತಾರೆ. ಅದಕ್ಕೆ ನೀರು ಸಹ ಹೊಯ್ತಾರೆ. ಅದು ಆ ಕನ್ನಿಸ್ವಾಮಿಗೆ ಒಳ್ಳೆಯದು ಅಂತೆ. ನನ್ನ ಅಭಿಪ್ರಾಯ ಪ್ರಕಾರ ಕನ್ನಿಸ್ವಾಮಿಗೇನು ಒಳ್ಳೆಯದಾಗಿ ಇರಬಹುದು, ಆದರೆ ಅವರು ಹಾಕಿರುವ ಮುದ್ರೆ ಎಂಜಿಲಾಗುವುದಲ್ಲವೇ? ನಾವು ಮಾಡುವುದು ಪಾಪ ಕಾರ್ಯ ಮಾಡಬಾರದು. ಅವರು ಇಷ್ಟಪಟ್ಟರೆ ಎಂಜಿಲ ಎಲೆ ತೆಗಿಲಿ, ಇಲ್ಲಾದರೆ ತೆಗಿಲಿಕ್ಕೆ ಬಿಡಬೇಡಿ. ನಾವು ಯಾರೇ ಆದರೂ ಕೂಡ ಎಂಜಿಲ ಎಲೆ ತೆಗೆದ್ರೆ ನಮಗೆ ಪುಣ್ಯ ಬರ್ತದೆ ಅಂತ ನಾವು ತೆಗಿತೇವೆ, ಹೌದು. ಆದರೆ ಕನ್ನಿಸ್ವಾಮಿಯ ತಲೆಯಲ್ಲಿ ಯಾವಾಗಲೂ ಇಡಬೇಡಿ, ಅದು ಬಹಳ ತಪ್ಪಾಗುತ್ತದೆ. ಮತ್ತೊಂದು, ಇಷ್ಟ ಇದ್ದರೆ ನಾವು ಕನ್ನಿಸ್ವಾಮಿಯ ಕಾಲಲ್ಲಿ ಕೂಡ ನಾವು ಎಷ್ಟು ವರ್ಷ ಶಬರಿಮಲೆ ಯಾತ್ರೆ ಮಾಡಿದ್ದರೂ, ಅನುಭವ ಇದ್ದರೂ ಸಹ ಕನ್ನಿಸ್ವಾಮಿಯ ಪಾದಕ್ಕೆ ಕೂಡ ನಮಿಸಿ ನಾವು ಅವರಲ್ಲಿ ಕೂಡ ಆಶೀರ್ವಾದ ಪಡ್ಕೊಳ್ಳಬಹುದು. ಒಂದು ಕ್ಷಣದಲ್ಲಿ ಆ ಮಣಿಗಂಟನಲ್ಲಿ ಕೂಡ ಅಯ್ಯಪ್ಪ ಸ್ವಾಮಿ ಬರುವಂತ ಸಾಧ್ಯತೆ ಇರುತ್ತೆ ಅಲ್ವೇ ಮಣಿಗಂಟ?
ಹೌದು ಸ್ವಾಮಿ.
ನಾನು ನಿಮ್ಮ ಕಾಲಿಗೆ ಪ್ರತಿದಿನ ಬೆಳಗ್ಗೆ ಸಂಜೆ ನಾನು ನಮಸ್ಕರಿಸ್ತೇನೆ ಅಲ್ವೇ?
ಹೌದು ಸ್ವಾಮಿ.
ಹಾಗೆ ನಾವು ಮಾಡಬೇಕು. ಹಾಗೆ ಇದ್ದಲ್ಲಿ ದೇವರು ನಮ್ಮನ್ನು ಕಾಪಾಡುತ್ತಾನೆ. ನಾವು ಮತ್ತೊಂದು ವಿಷಯವೇನೆಂದರೆ, ಶಬರಿಮಲೆಗೆ ಇವಾಗ ಲೇಟೆಸ್ಟ್ ಆಗಿ ಹೋಗಲು ಒಂದು ಮಾಡಿಕೊಂಡಿದ್ದಾರೆ. ಮಾಲೆ ಧರಿಸ್, ನಾನು ವ್ರತದಲ್ಲಿ ಇದ್ದೇನೆ, ವ್ರತದಲ್ಲಿ ಇದ್ದೇನೆ ಅಂತ ಹೇಳಿಕೊಂಡು 2 ದಿವಸ 3 ದಿವಸದಲ್ಲಿ ಮಾಲೆ ಧರಿಸಿ ಹೋಗುವವರು ಇದ್ದಾರೆ. ಅದು ಮಾಡಬೇಡಿ. ಅಯ್ಯಪ್ಪನು 48 ದಿನಗಳ ವ್ರತ ಮಾಡಿ ಹೋಗಿ ನಾವು ದರ್ಶನ ಮಾಡಿದರೆ ನಮ್ಮ ಕೈಯಲ್ಲಿ ದುಡ್ಡು ಇಟ್ಟುಕೊಂಡು ಹೋಗಿ ಅಂಗಡಿಯಲ್ಲಿ ಏನೋ ಒಂದು ಪರ್ಚೇಸ್ ಮಾಡಿಕೊಂಡು ಬರುತ್ತೇವೆ ಅಲ್ವೇ? ಹಾಗೇನೆ ನಾವು ವ್ರತ ಮಾಡಿ ಹೋದರೆ ನಮ್ಮ ಕೋರಿಕೆಯನ್ನು ಅಯ್ಯಪ್ಪ ತಿಳಿದು ನಮಗೆ ಏನು ಬೇಕೋ ಅದನ್ನು ಆಶೀರ್ವಾದ ಮೂಲಕ ನಮಗೆ ನೀಡಿಯೇ ನೀಡುತ್ತಾನೆ. ಇಲ್ಲದಿದ್ದರೆ ಕೈಯಲ್ಲಿ ದುಡ್ಡು ಇಲ್ಲದೆ ಹಣ ಅಂಗಡಿಗೆ ಹೋಗಿ ನಾವು ಏನು ಪಡ್ಕೊಳ್ಳು ಅಂತ ಸಾಧ್ಯ ಆಗುವುದಿಲ್ಲ. ಹಾಗೆ ಎಲ್ಲರಲ್ಲೂ ನಾನು ಒಂದು ಬೇಡಿಕೊಳ್ಳುತ್ತೇನೆ, ನನ್ನ ಈ ಒಂದೆರಡು ಮಾತುಗಳಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ಕ್ಷಮೆ ಇರಲಿ. ಎಲ್ಲವೂ ಅಯ್ಯಪ್ಪನೇ. ಸ್ವಾಮಿಯೇ ಶರಣಮಯ್ಯಪ್ಪ.